ನಮಸ್ಕಾರ ಗುರು.
ಏನಂದೆ? ಇನ್ನೊಂದ್ಸಲ ಹೇಳು.
ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಇವತ್ತು ನಾನು ಮೀನಿಗೆ ಗಾಣ ಹೇಗೆ ಕಟ್ಟೋದು ಅಂತ ಹೇಳಿ ತೋರಿಸ್ತೀನಿ, ಬನ್ನಿ.
ಬರ್ರ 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 ಬರ್ರ.
ನೋಡಿ, ಇದು ಆಲ್ರೆಡಿ ರೆಡಿ ಮಾಡಿರೋ ಗಾಣ. ಇವಾಗ ಎರೆಹುಳ ಚುಚ್ತಾರೆ ನೋಡಿ ಗಾಣಕ್ಕೆ. ಒಂದರಲ್ಲಿ ನಾಲ್ಕೈದು ಕಟ್ಟಿರ್ತೀವಿ. ಇದು ಯಾವ ಥರ ರೆಡಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದೇ ಬೀಸ ಗಾಣ. ಇದನ್ನು ಬಾಟಲಲ್ಲಿ ಹಿಂಗೆ ಸುತ್ತಿರ್ತೀವಿ ವೈರು. ಬೀಸಿದ್ರೆ ದೂರ ಹೋಗುತ್ತೆ. ಎಷ್ಟು ದೂರ ಬೇಕೋ ಅಷ್ಟು ದೂರ ನಾವು ಸುತ್ಕೊಂಡಿರ್ತೀವಿ ನಮ್ಮ ಲೆಕ್ಕದಾಗೆ. ಇದನ್ನು ಗಾಣ ರೆಡಿ ಮಾಡೋಕ್ಕೆ ಏನೇನು ಉಪಕರಣಗಳು ಬೇಕು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ನೋಡ್ರಿ, ಈ ರೀತಿಯಾಗಿ ಕಟ್ಟಿದ್ದೀವಿ ಆಲ್ರೆಡಿ ಒಂದು ಗಾಣ, ಬಟ್ ಬೋಲ್ಟ್ ಹಾಕಿಲ್ಲ ಇದಕ್ಕೆ. ನೋಡಿರಿ, ಈ ಥರ ಒಂದು ವೈರ್ ಬೇಕು. ವೈರ್ ಇಷ್ಟುದ್ದ ಬರುತ್ತೆ, ಅಂಗಡಿಲೆಲ್ಲ ಸಿಗುತ್ತೆ ಈ ಥರದ್ದು ವೈರು, ಬಲೆ ಎಲ್ಲ ಸಿಗುತ್ತಲ್ಲ ಆ ಅಂಗಡಿ ಸಿಗುತ್ತೆ. ಮತ್ತು ಈ ಎಂಟನೇ ನಂಬರ್ ಗಾಣ ಬೇಕು, ನಾವು ದಪ್ಪಂದು ಹಾಕ್ತಾಯಿದ್ದೀವಿ, ಎಂಟನೇ ನಂಬರ್ ಅಂತ ಬರುತ್ತೆ ಅದಕ್ಕೆ. ಈ ಸೈಜ್ ನೋಡ್ಬೋದು ನೀವು, ಸೈಜ್ ನೋಡ್ರಿ ಇಷ್ಟು ದಪ್ಪ ಇರುತ್ತೆ. ಇದು ಸ್ಯಾಂಪಲ್ಲು ನೋಡಿರಿ, ಈ ಥರ ಇರುತ್ತೆ. ಇದೇ ಕಟ್ಟೋದು ಇವಾಗ. ಮತ್ತು ಬೋಲ್ಟು, ತೂಕಕ್ಕೆ ಮುಂದೆಗಡೆ ಬೋಲ್ಟ್ ಬೇಕಾಗುತ್ತೆ. ನಾಲ್ಕೈದು ಇದ್ದಾವೆ, ನಾನು ಒಂದು ಹಾಕ್ತೀನಿ. ಮತ್ತು ಕಟ್ಟಿಂಗ್ ಪ್ಲೇಯರ್ ಬೇಕು, ಕಟ್ಟಿಂಗ್ ಪ್ಲೇಯರ್. ಮತ್ತು ಈ ರೀತಿ ಆಲ್ರೆಡಿ ಕಟ್ಟಿದ್ದೀವಿ ನೋಡಿ, ಈ ರೀತಿ ಕಟ್ಟಿದ್ದೀವಿ. ಇನ್ನೂ ತೋರಿಸ್ತೀನಿ ಬರ್ರಿ ಕಟ್ಟೋದು ಹೇಗೆ ಅಂತ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಟ್ತಾ ಇದ್ದಾರೆ ಅಂತ. ನೋಡಿ, ಓಲಲ್ಲಿ ತೋರಿಸ್ಕೊಂಬಿಟ್ಟು ಈ ರೀತಿ ಗಂಟು ಹಾಕೋದು ಹೇಗೆ ಅಂತ ನೋಡ್ಕೊಳ್ಳಿ. ಈ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ, ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಕಟ್ಟೋದು ಗಾಣ ಅಂತ ಹೇಳಿ. ನೆಕ್ಸ್ಟು ಇನ್ನೂ ಹೊಸ ಹೊಸ ವೀಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ, ಮತ್ತು ಲೈಕ್ ಮತ್ತು ಶೇರ್ ಮಾಡಿ. ಆದಷ್ಟು ಹೊಸ ಹೊಸ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವಾಗ ನೋಡಿದರೆ ಆ ಥರ ಗಾಣ ಕಟ್ಟಿ ರೆಡಿ ಮಾಡ್ಕೊಂಡಿರೋದು ಗಾಣ ಇಲ್ಲಿದೆ ನೋಡಿ. ನೋಡಿ, ಈ ಥರ ಇರುತ್ತೆ ಗಾಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.